ನಾವೀಗ ತಾನೇ ಹೇಳ್ದಾಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ Makara Jyothi ಯ ದರ್ಶನ ಆಗುತ್ತೆ. ನಿಮ್ಗೆ ಗೊತ್ತಿರಲಿ, ಈ ಬಾರಿ ದಾಖಲೆ Sabarimala ಗೆ ಭಕ್ತರು ಹೋಗ್ತಾ ಇರುವಂತದ್ದು ದಾಖಲೆ ಪ್ರಮಾಣದಲ್ಲಿ. ಪ್ರತಿ ವರ್ಷನೂ ಹೊಸ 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 ದಾಖಲೆಗಳನ್ನೇ ಸೃಷ್ಟಿ ಆಗ್ತಾ ಇದೆ ಬಿಡಿ. ಈ ಸಲ ಅಂತೂ ಯಾರು ನಿರೀಕ್ಷೆ ಮಾಡದೇ ಇರುವಷ್ಟರ ಮಟ್ಟಿಗೆ ಭಕ್ತರು Sabarimala ಗೆ ಹೋಗಿದ್ದಾರೆ. ಯಾವ ಮಟ್ಟಿಗೆ ಅಂತಂದ್ರೆ ಅಲ್ಲಿ ಆ ಜನರನ್ನ ಈ ಬಾರಿ ಆ ಭಕ್ತಾದಿಗಳನ್ನ, ಮಾಲಾಧಾರಿಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಆ ಮಟ್ಟಿಗೆ ಜನ ಈ ಬಾರಿ. ಆಮೇಲೆ ಇವತ್ತಿನ ದಿನ ಅತಿ ಈ ಪೊನ್ನಂಬಲಮೇಡು ಬೆಟ್ಟದಲ್ಲಿ ಕಾಣಿಸ್ಕೊಳ್ಳಿರುವಂತ Makara Jyothi ನೋಡುವಂತ ನಿಟ್ಟಿನಲ್ಲಿ ಅತಿ ಹೆಚ್ಚಿನ ಭಕ್ತರು ಅಲ್ಲಿಗೆ ಹೋಗ್ತಾ ಇರುವಂತದ್ದು. ಸುಮಾರು 4 ಲಕ್ಷ ಭಕ್ತರು ಇವತ್ತು. 6:30 ನಂತರದಲ್ಲಿ ನೀವು ಜ್ಯೋತಿ ದರ್ಶನವನ್ನ ಮಾಡಬಹುದಾಗಿರುತ್ತೆ. TV9 ನಲ್ಲಿ ಅದರ ನೇರ ಪ್ರಸಾರ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡ್ತಾ ಹೋಗಬಹುದಾಗಿರುತ್ತೆ. ಅದಕ್ಕಿಂತ ಮುನ್ನ ಮಾಲಾಧಾರಿಗಳು ಅನುಸರಿಸುವಂತಹ ಕಠಿಣ ವ್ರತ ಹೇಗಿರುತ್ತೆ, ಈ ಒಟ್ಟು ವ್ರತದ ಮಹತ್ವ ಏನೇನಿರುತ್ತೆ, ಆಮೇಲೆ ಅಯ್ಯಪ್ಪನ ಕುರಿತಾದಂತಹ ಇತಿಹಾಸ ಏನು, ಆ ಸ್ಥಳ ಮಹಾತ್ಮ ಏನು, ಇದೆಲ್ಲವನ್ನೂ ಕೂಡ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ.
അതിലേറ്റവും കഠിനം അപ്പോൾ ഈ രണ്ട് സംഘവും ഈ പരമ്പരാഗത വഴിയിലൂടെയാണ്. പരമ്പരാഗത. പക്ഷേ നമ്മുടെ ആളുകളെല്ലാം പോകുന്നത് മണ്ണാറക്കുളഞ്ഞി ചാലക്കയം, പമ്പ.
ನಾನು ಮೊದಲೇ ಹೇಳಿದಾಗೆ ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗಿನ ತಜ್ಞರಿದ್ದಾರೆ. ಬಹಳಷ್ಟು ವರ್ಷಗಳಿಂದ ಮಾಲೆಯನ್ನ ಹಾಕೊಂಡು ಬರ್ತಾ ಇರುವಂತಹ ಮಾಲಾಧಾರಿಗಳು ಆಗಿರುವಂತಹ ಗುರುಸ್ವಾಮಿಗಳು ಕೂಡ ನಮ್ಮ ಜೊತೆಗಿರ್ತಾರೆ. ಹಾಗೆ ಇದೊಂದು ಬಹಳ ದೊಡ್ಡ ನಂಬಿಕೆ ನಮ್ಮ ದೇಶದಲ್ಲಿ. ಬಹುಶಃ ಅಯ್ಯಪ್ಪನ ಸ್ವಾಮಿಗೆ ನಡ್ಕೊಳ್ಳುವಂತಹ ನೇಮ ನಿಷ್ಠಾ ಸಂದರ್ಭದಲ್ಲಿ ಮಾಡುವಂತಹ ಕಠಿಣ ವ್ರತಗಳು ಬಹುಶಃ ಇತರ ಯಾವ ದೇಗುಲಗಳಲ್ಲೂ ಕೂಡ ನಮ್ಗೆ ನೋಡೋದಕ್ಕೆ ಸಾಧ್ಯ ಇಲ್ಲ.
എരുമേലിയിലെ ആലൻ.
ಆಮೇಲೆ ಒಂದೆರಡು ಬಾರಿನ 30 ಬಾರಿ, 50 ಬಾರಿ, 60 ಬಾರಿ ತಮಗ್ ಬುದ್ಧಿ ಬಂದಂತ ಸಂದರ್ಭದಿಂದ ತಾವು ಸಾಯೋ ತನಕನೂ ಕೂಡ ಹಾಕುವಂತ ಮಾಲಾಧಾರಿಗಳಿದ್ದಾರೆ. ವರ್ಷದಲ್ಲಿ ಅವ್ರು ಏನೇ ಮಾಡ್ಬೋದು, ಬಟ್ ಆ 41 ದಿನಗಳ ಕಠಿಣ ವ್ರತದ ಸಂದರ್ಭದಲ್ಲಿ ಅವರಲ್ಲಿ ನಾವು ನೋಡುವಂತ ಆ ಶ್ರದ್ಧೆ, ಆ ಭಕ್ತಿ, ಅವರ ದಿನಚರಿ ಇದು ಅದ್ಭುತವಾಗಿರುತ್ತೆ. ನೀವು ಊರಲ್ಲಿ ಕೆಲವರು ನೋಡಿರ್ತೀರ, ವರ್ಷ ಇಡೀ ಏನೇನೋ ಕೀಟ್ಲೆ ಮಾಡ್ಕೊಂಡು ಕುಡ್ತಾ ಮತ್ತೊಂದ್ರಲ್ಲೆಲ್ಲ ಇರ್ತಾರೆ. ಬಟ್ ಆ 41 ದಿನಗಳಿದ್ದಂತಹ ಸಂದರ್ಭದಲ್ಲಿ ಅವರಲ್ಲಿ ನಾವು ನೋಡುವಂತಹ ಬದಲಾವಣೆಗಳೇ ನಮಗೆ ವಿಸ್ಮಯ ಹುಟ್ಟುತ್ತೆ. ಅದು ಅಯ್ಯಪ್ಪನ ಒಂದು ಶಕ್ತಿ ಅನ್ನುವಂಥದ್ದು ನಂಬಿಕೆ ಜನರಲ್ಲಿದೆ.